ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ ಬದುಕೆ ಅಂದ್ರೆ ಇನ್ನೇನ್ ಮಾಡಕ್ ನಾವು ವಲಸೆ ಹೋಯ್ತಿವಲ್ಲ ಅದರಿಂದ ಎಲ್ಲೆಲ್ಲೂ ಮೇವ್ ಸಿಗುತ್ತೆ ನಾವು ಅದರಿಂದ ಊಟ ತಿಂಡಿಗೆ ಊಟ ತಿಂಡಿ ನಾವು ಮರಿಗಳು ಮಾರ್ಕಂಡೆ ಮಾಡ್ತೀವಿ ಒಂದ್ ಕುರಿ ಬೇಕಾದಾಗ ಮಾರ್ಕೋತೀರಾ ಊಟ ಮಾಡ್ಕೊಳ್ತೀರಾ ಚಿಕ್ಕ ಮರಿಗಳು ಮಾರೋದು ಮಾರ್ಕಂಡ್ ಊಟ ಮಾಡ್ತಾರೆ ಆಮೇಲೆ ಮದ್ದೆ ಹಾಕ್ತಾರ ಮಾಡ್ಕೊಡ್ತಾರೆ ಅವಾಗ ಮೇಂಟೈನ್ ಈಗ ಎಷ್ಟು ನಿಮ್ಗೆ ದುಡ್ಡು ಸಿಗುತ್ತೆ ನಮ್ಗೆ ಒಂದ್ ವರ್ಷಕ್ಕೆ ಮಂದೆಗೆ ಅಂದ್ರೆ ಮಂದೆಗೆ ಡೈಲಿ ಒಂದ್ ಒಂದುವರೆ ಸಾವಿರ ಎರಡ್ ಸಾವಿರ ಕೊಡ್ತಾರೆ ಡೈಲಿ ಊಟ ತಿಂಡಿಗ್ ಆಗತ್ತೆ ಪುರಿನ ಮೇಯಿಸ್ಕೊಂಡು ಮೇಯಿಸ್ಕೊಂಡ್ ಮೇವೆ ಎಲ್ಲಿ ಸಿಗುತ್ತೆ ಸರ್ ನಮ್ಗೆ ಅಲ್ಲಿ ಬೇಕಾಗಿರೋ ಈ ಕಡೆ ಮೇವೆ ಎಲ್ಲಿ ಸಿಗುತ್ತಾ ಹಾ ನಿಮ್ಮವೇ ಎಷ್ಟ್ ಕುರಿ ಇದೆ ಸರ್ ನಮ್ದು ಟೋಟಲ್ ಮೂರು ಬ್ಯಾಚ್ ಇದೆ ಒಂದು ವರ್ಷ ಏ ಕೋಟಿ ಕುಳ ಗುರು ನೀನು ಹಾ ಸೈ ಒಂದ್ ಕುರಿ ಎಷ್ಟು ಬೆಲೆ ಬೀಳುತ್ತೆ ಸರ್ ಒಂದಾ ಫಿಫ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡು ನೀನು ಡಿಪ್ಲೊಮಾ ಸಿವಿಲ್ ಸೂಪರ್ ವಾವ್ ಹಾ ಈಗ ಎಷ್ಟು ಕುರಿ ಇರೋದು ನಿಮ್ದು ಒಂದವರೆ ನಮ್ದು ಒಂದ್ ತೌಸಂಡ್ ಒಂದ್ ಸಾವಿರ ಇಂಟು ಹದ್ನೈದು ಸಾವಿರ ಎಷ್ಟಾಯ್ತು ಎಷ್ಟಾಯ್ತು ಹೇಳಂಗೆ ಹದಿ ಅದಕ್ಕೆ ಕೋಟಿ ಕೂಡ ಅಂದಿದ್ದು ಆಯ್ತು ನೀನು ಸಿವಿಲ್ ಡಿಪ್ಲೊಮಾ ಮಾಡಿ ಕುರಿಕಾಯ್ತು ನಿನ್ಗೇನು ಅನ್ಸಲ್ವಾ ಅದ್ರಲ್ಲಿ ಏನ್ ಏನ್ ಬೇಜಾರೇನಿಲ್ಲ ಗ್ರೇಟ್ ಅಲ್ಲ ಈಗ ನಮ್ಗೆ ಸಂಪಾದನೆ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಅಲ್ವಾ ಈಗ ಬೇರೆ ಯಾರಾದ್ರೂ ಹೋಗ್ಬಿಟ್ಟು ಇಪ್ಪತ್ ಸಾವಿರ ರೂಪಾಯಿ ಎಲ್ಲ ನಾವು ಮಾಡ್ತದೇನಿಲ್ಲ ಯಾಕೆ ಅಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಫ್ರೆಂಡ್ಸ್ ಫ್ರೆಂಡ್ಸೇ ಎಷ್ಟೊಂದ್ಸತಿ ಐ ಟಿ ಐ ಮಾಡೋವ್ರೆ ಡಿಪ್ಲೊಮಾ ಮಾಡೋರ ಡಿಗ್ರಿ ಮಾಡೋರ್ರೆ ಅವ್ರ ಕೆಲಸನೇ ಸಿಗ್ತಾ ಇಲ್ಲ ಈಗ ಐಟಿ ಕಂಪ್ನಿಲಿ ಕೊಡ್ತಾರೆ ಇಪ್ಪತ್ ಸಾವಿರ ಕೊಡ್ತಾರೆ ಪಿ ಜಿಗ ಐದ್ ಸಾವಿರ ನಮ್ಗೆ ಇನ್ನೇನ್ ಸಿಗುತ್ತೆ ಸರ್ ಅಲ್ಲಿ ಮನೇಲಿ ಅವ್ರ ಖರ್ಚು ನಮ್ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು ನಿಂಗ್ ಶೋಕಿ ಇಲ್ವಾ ನಮ್ ಶೋಕಿ ನಾವು ಮಾಡ್ತೀವಿ ಸರ್ ನಮ್ದು ಐತೆ ಬುಲೆಟ್ ಐತೆ ಎನ್ ಎಸ್ ಐತೆ ಐತೆ ಮಾಡ್ತೀವಿ ಬರ್ತೀವಿ ಎಲ್ಲಾ ತರದು ಮಾಡ್ತೀನಿ ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು ಈಗ ಒಂದು ವರ್ಷಕ್ಕೆ ಇಲ್ಲಾ ಅಂದ್ರೂ ನಮ್ಗೆ ಒಂದ್ ಇಪ್ಪತ್ ಲಕ್ಷ ಮೂವತ್ತ್ ಲಕ್ಷ ಸಿಕ್ಕೇ ಸಿಗುತ್ತೆ ಅದ್ರ ಎಲ್ಲಾ ಮಾರಬಿಟ್ಟು ಆತರ ಮಾಡ್ಬೋದು ಆ ತರ ಹೆಸ್ರು ಹೆಸ್ರೇನ್ ನಿಮ್ದು ಕಿರಾಣ್ ಅಂತ ಕಿರಾಣ್ ಯಾವ್ದಾವ ಸೂಪರ್ ಅಲ್ಲಾ ಅಲ್ಲ ಇದು ಬಲ್ರು ಮಾಡ್ಬೇಕು ಅಂತ ಅಲ್ಲ ಯಾರಾದ್ರು ಕೂಡ ಒಬ್ಬ ವಿದ್ಯಾವಂತ ಯಾರ್ ಬೇಕಾದ್ರು ಒಬ್ಬ ವಿದ್ಯಾವಂತ ಮನಸ್ ಮಾಡಿದ್ರೆ ಏನ್ ಬೇಕಾರು ಮಾಡ್ಬೋದು ವ್ಯಾಲೆಂಟು ನೀವು ಓದ್ಬೇಕಾದ್ರೆ ನಾನು ಕುರಿ ಮೇಯಿಸ್ಬೇಕು ಅಂತ ಓದಿದ್ರ ಅಲ್ಲ ಸರ್ ನಮ್ ಡ್ಯಾಡಿ ಅವ್ರು ಹೋಗಿದ್ರು ಅದ್ರಿಂದ ಅವ್ರು ಅಲ್ಲಿ ಎರಡ್ ಸಾವಿರದ ಹದಿನಾರ ತೀರ್ ಹೋಗಿದ್ದು ಆ ಇದಕ್ಕೆ ನಾವ್ ಇಳಿದಿರೋದು ಈಗ ಹೆಮ್ಮೆ ಇದೆಯಲ್ಲ ಏನ್ ತೊಂದ್ರೆ ಏನಿಲ್ಲ ನಮ್ಗೆ ಖುಷಿ ಆಗ್ತಾ ಇದೆ ಅಲ್ಲ ನಮ್ಗೆ ಏನ್ ಆ ತರ ಏನು ಬೇಜಾರು ಇದನ್ನ ಮಾಡ್ಬೇಕು ಅನ್ನೋದೇನಿಲ್ಲ ಖುಷಿಯಿಂದಾನೇ ಮಾಡ್ತಾ ಇದೀವಿ ಅಲ್ಲ ಅದಕ್ಕೆ ಹೇಳಿದ್ದು ಈಗ ಕುರಿಕಾಯೋದ್ನು ಒಂದು ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಈಗ ಟೈಮ್ ಸರ್ವರೇ ಬಿಸಿ ಬರುತ್ತೆ ಇದು ತಗೋಬೋದಲ್ಲ ಎಮರ್ಜೆನ್ಸಿ ಕೊಟ್ಟರೆ ನಿಮಗೆ ದುಡ್ಡು ಸಿಗುತ್ತೆ ಬೇಗ ಅರ್ಜೆಂಟು ಹೆಂಗ್ ಬೇಕಾರು ಮಾಡೋ ಹ್ಮ್ ಖುಷಿ ಆಯ್ತು ಕಣ್ಯಾ ಶಿರಾದಲ್ಲಿ ಯಾವರು ಸರ್ ದೇವರಹಳ್ಳಿ ಗೊಲರಡ್ಡಿ ಅಂತ ದೇವರ ದೇವರಳ್ಳಿ ಗೊಲ್ರಡ್ಡಿ ಕಳ್ಳಂಬೆಳ್ಳ ಈಗ ಈ ಕೆಲಸ ಹುಡುಕೋ ಅಂತ ನಮ್ಮ ನಿಂದೊಂದು ಸಂದೇಶ ಬೇಕು ಏನ್ ಸಂದೇಶ ಕೊಡ್ತೀರಾ ಸರ್ ಸಂದೇಶ ಅಂದ್ರೆ ಏನಿಲ್ಲ ಈಗ ಮಾಡೋ ಅವರು ಇದ್ರ ಮೇಲೆ ಈಗ ಫಾರಂ ಮಾಡ್ತೀನಿ ಅಂತಂದ್ರೆ ಫಾರಂ ಆದ್ರೂ ಮಾಡ್ಬೋದವ್ರು ಈಗ ಒಂದ್ ಇಪ್ಪತ್ತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಂ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ಯಾವ್ದು ಆಮೇಲೆ ಸೇಲ್ ಮಾಡ್ಬೋದು ಅದ್ರ ಮೇಲೆ ಖುಷಿ ಸೂಪರ್ ಗುಡ್ ಒಳ್ಳ ಚೆನ್ನಾಗಿ ಬೆಳಿರಿ ಯಾಕೆಂದ್ರೆ ನಿಮ್ದೊಂದು ಈ ವಿಡಿಯೋ ವಸಂತವಾಣಿಯಲ್ಲಿ ಬರುತ್ತೆ ಎಷ್ಟೋ ಜನ ಫೈಲ್ ಇಡ್ಕೊಂಡು ಸುತ್ತೋ ಅಂತ ಇದು ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ಯು ನಮ್ಮ ಬಾಯ್ ಯಜಮಾನ್ರಿ ನಿಮ್ಮ ಹೆಸರು ಜಯ ಅಣ್ಣ ಇವ್ರಿಗೆ ಏನಾಗಬೇಕು ನೀವು ಅಣ್ಣ ಹೇಗೆ ಅವನ್ ಸಾಧನೆ ಅವನ್ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ನೀವು ಅವನು ಡಿಗ್ರಿ ಓದಿ ಡಿಪ್ಲೊಮಾ ಓದಿ ನಿಮ್ ಜೊತೆ ಕುರಿ ಕಾಯಕ್ ಬರ್ತಾವನೆ ಹಂಗಾಗಿ ಅವ್ನ್ ಖುಷಿಯಿಂದ ನಾನು ಹೆಮ್ಮೆ ವಿಚಾರ ನಾನು ಪ್ರೀತಿಯಿಂದ ಮಾಡ್ತೇನೆ ಅಂತ ಹೇಳಿ ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದೀರಾ ಈಗ ಇಪ್ಪತ್ತು ವರ್ಷದಿಂದ ನೀವು ಆರ್ ತಿಂಗಳು ಮನೆ ಬಿಟ್ಟು ಬರ್ತೀರಾ ಎಲ್ಲಿ ಹೋಗ್ತೀರಾ ಎಷ್ಟು ಕಿಲೋಮೀಟರ್ ದೂರ ಸರ್ ಇದು ಮಡಕೇರಿ ಇತ್ತಾ ಕុសನಗರ ಮಡಕೇರಿ ಎಷ್ಟು ಕಿಲೋಮೀಟರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ 400 ಕಿಲೋಮೀಟರ್ ಆಗುತ್ತೆ 400 ಕಿಲೋಮೀಟರ್ ಕುರಿ ಕುರಿಕಾಯಕ್ಕೆ ಹೋಗ್ತೀರಾ ನೀವು ಹಾ ಮಾತೆ ಬರ್ತಾ ಇಲ್ಲ ನನಗೆ ಅನಿವಾರ್ಯ ಪತ್ತೆ ನಾನು ಬೈಕಲ್ಲಿ ನಮ್ಮ ಹುಡುಗರು ಅಮೆರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ ಹಾ ನಾವು ನೀವು ಹಂಗೇನೆ ನೀವು ಮಡಿಕೇರಿಗೆ ಹೋಗ್ತೀರಾ ನೀವು ಶಿರಾದಿಂದ ಮಡಿಕೇರಿಗೆ ಹೋಗ್ತೀರಾ ನಮ್ಮ ಹುಡುಗರು ಬೆಂಗಳೂರಿಂದ ಅಮೆರಿಕಕ್ಕೆ ಹೋಗ್ತಾರೆ ಸತ್ರೆ ಕೆಟ್ಟರೆ ಅವ್ರು ಬರಕ್ ಆಗಲ್ಲ ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ ಮನೆ ನೋಡ್ಕೊಳ್ತಿದ್ದೀರಾ ಮತ್ತೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಮ ನಿಮ್ಗೆ ಆರೋಗ್ಯ ಹೇಗಿದೆ ಆರೋಗ್ಯ ಕಷ್ಟಪಟ್ಟರೆ ಆರೋಗ್ಯ ಬರೋದು ಜಿಮ್ಗೆ ಹೋಗಲ್ಲ ನೀವು ಬೆಟ್ಟ ಮಸ್ತ್ ಆಗಿದ್ದೀರಾ ಜಿಮ್ ಜಿಮ್ ಪುರಿಕಾಯದ ಜಿಮ್ ಈಗ ಬೆಳಿಗ್ಗೆ ಅಲ್ಲಿ ಬೆಳೂರ್ ಎಷ್ಟು ಕಿಲೋಮೀಟರ್ ನಡೀತೀರ ಡೈಲಿ ಕಿಲೋಮೀಟರ್ ನಡೀತೀರಾ ಕಿಲೋಮೀಟರ್ ನಡೀತೀರಾ ಪುರಿಗಳ ಜೊತೆಗೆ ಹಣದ ಜೊತೆಗೆ ಆರೋಗ್ಯನು ನಿಮಗೆ ಸಿಗುತ್ತೆ ಸೂಪರ್ ಥ್ಯಾಂಕ್ ಯು